ನಾಗಮಂಗಲ ತಾಲೂಕಿನ ತೊಂಡಹಳ್ಳಿ ಬಂಗಲೆ ಗ್ರಾಮದ ಶ್ರೀ ಮಾದೇಶ್ವರ ಸ್ವಾಮಿ ಮಹಾದ್ವಾರ ಹೆಬ್ಬಾಗಿಲನ್ನ ಗೌರಮ್ಮ ಶಿವನಂಜೇಗೌಡ ಅವರ ಪುತ್ರ ಪ್ರಕಾಶ್ ಗೌಡ ಟಿಎಸ್ ಹಾಗೂ ಕದಬಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಶ್ರೀಮತಿ ಪ್ರಿಯಾ ಪ್ರಕಾಶ್ ಗೌಡ ಅವರು ನಿರ್ಮಾಣ ಮಾಡಿದ್ದು, ಇಂದು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡ ಮತ್ತು ಮಾಜಿ ಸಂಸದ ಶಿವರಾಮೇಗೌಡರು ಲೋಕಾರ್ಪಣೆ ಮಾಡಿದರು. ಪೂಜಾ ವಿಧಿವಿಧಾನದಂತೆ ಮಹದೇಶ್ವರ ಸ್ವಾಮಿಯನ್ನ ಮೆರವಣಿಗೆ ಮೂಲಕ ಮಹಾದ್ವಾರದ ಬಳಿ ಕರೆತರಲಾಯಿತು ಹಾಗೂ ಹೋಮ ಹವನಗಳನ್ನು ವಿಧಿವತ್ತಾಗಿ ನಿರ್ವಹಿಸಲಾಯಿತು. ಮಹದೇಶ್ವರ ಸ್ವಾಮಿ ಮಹಾದ್ವಾರವನ್ನು ಉದ್ಘಾಟನೆ ಮಾಡಿ ವೇದಿಕೆ ಕಾರ್ಯಕ್ರಮವನ್ನು ಗಣ್ಯರೊಂದಿಗೆ ಉದ್ಘಾಟನೆ ಮಾಡಲಾಯಿತು. ಕಾರ್ಯಕ್ರಮವನ್ನುದ್ದೇಶಿಸಿ ಮಾಜಿ ಸಂಸದ ಶಿವರಾಮೇಗೌಡ ಮಾತನಾಡಿ, ಆತ್ಮೀಯರಾದ ಪ್ರಕಾಶ್ ಗೌಡರವರು ನನ್ನ ಹಳೆಯ ಸ್ನೇಹಿತರು. ಗ್ರಾಮಕ್ಕೆ ಒಂದು ದೇವರ ಹೆಬ್ಬಾಗಿಲು ಮಹಾದ್ವಾರ ನಿರ್ಮಾಣ ಮಾಡಿರೋದು ಸಂತಸ ತರುತ್ತೆ, ಅವರ ಕುಟುಂಬಕ್ಕೆ ಒಳಿತಾಗಲಿ ಎಂದರು.
ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ನಮ್ಮ ಪ್ರಕಾಶ್ ಗೌಡ. ನನಗೆ ಮೊನ್ನೆ ಬಂದು ನಾನು ಇನ್ನೂ ಯಾವತ್ತೂ ನಾಗಮಂಗಲಕ್ಕೆ ಶುರು ಮಾಡಿಲ್ಲ, ಮೊನ್ನೆ ಚುನಾವಣೆ ಸೋತ್ ಮೇಲೆ ಇನ್ನೊಂದು ಒಂದು ಆರು ತಿಂಗಳಾಗ್ಲಿ ತಡೆಯೋ ಅಂದೆ. ಇಲ್ಲ, ನಾನು ಕರೆದ್ಬಿಟ್ಟಿದ್ದೀನಿ, ಬರಲೇಬೇಕು ನೀನು ಅಂತ ಹೇಳಿ. ಅವ್ನು ಗೊತ್ತಲ್ಲ ನಮಗೆ, ಅಣ್ಣ ತಮ್ಮ ಬೇರೆ ಆಗ್ಬೇಕು, ಯಾಕೆ ವಿಚಾರ ಗೊತ್ತಿಲ್ಲ, ಬರ್ ಬರ್ತೀಯ ಇಲ್ವಯ್ಯ ಅಂತಾನೆ. ಬರಲೇಬೇಕು ಅಂತ ಅವನ ಆದೇಶದ ಮೇಲೆ ನಾನು ನನ್ನ ಮಗ ಇಬ್ರು ಬಂದಿದ್ದೀವಿ. ನಾರಾಯಣಗೌಡರು ಬಂದಿರೋದು ನಮಗೆಲ್ಲ ಬಹಳ ಸಂತೋಷ ತಂದಿದೆ. ಇವತ್ತು ಇಷ್ಟು ಜನ ಎಲ್ಲ ಇನ್ನೂ ಕೂತಿದ್ದೀರಿ ಅಂದ್ರೆ ನಮ್ಮ ಶಿವಾರ್ದ ಉಮೇಶನಿಗೆ ನಾವು thanks ಹೇಳ್ಬೇಕಾಗತ್ತೆ. ಯಾಕೆಂದ್ರೆ ಉಮೇಶನಿಗೆ ಕಲೆ ಕಟ್ಟಿ ಕತೆ ಕಟ್ಟಿ ಜನನ ಹೋಲ್ಡ್ ಮಾಡ್ತಕ್ಕಂಥ ಶಕ್ತಿ ನಮ್ಮ ಇತ್ತೀಚಿನ ದಿನಗಳಲ್ಲಿ ನಮ್ಮ ಶಿವ ಶಿವಾರ್ದ ಉಮೇಶ್ರವರಿಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ. ಆ ಶಕ್ತಿ ಮೇಲೆ ಹಿಡಿದಿಟ್ಕೊಳ್ತಕ್ಕಂಥ ಕೆಲಸ ಮಾಡಿದ್ದಾನೆ.
ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ನಾರಾಯಣಗೌಡ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಗ್ರಾಮವನ್ನು ತೊರೆದು ಬೇರೆ ನಗರಗಳಲ್ಲಿ ವಾಸಿಸುತ್ತಾ ಇರುವಂತಹ ಹಳ್ಳಿಗಳು ತಮ್ಮ ಗ್ರಾಮದತ್ತ ಮುಖ ಮಾಡೋದೇ ಮರ್ತಿದ್ದಾರೆ. ಇದು ತಪ್ಪು. ನಮ್ಮ ಸ್ವಂತ ಬೇರು ಜೀವನಾಡಿ ಇರೋದು ನಾವು ಹುಟ್ಟಿ ಬೆಳೆದಂಥ ಗ್ರಾಮಗಳಲ್ಲೇ. ನಾವು ನಮ್ಮ ಕುಟುಂಬ, ನಮ್ಮ ಗ್ರಾಮ ಎಂಬ ಅಭಿಮಾನವನ್ನ ತೋರ್ಪಡಿಕೆಗಿಂತ ಅಂತರಾಳದಲ್ಲಿಟ್ಕೊಂಡು ಜೀವಿಸಬೇಕಾಗತ್ತೆ. ನನ್ನ ಗೆಳೆಯ ಪ್ರಕಾಶ್ ಗೌಡ ಅವರು ತನ್ನ ಗ್ರಾಮದ ಬಗ್ಗೆ ಅಪಾರ ಪ್ರೀತಿಯನ್ನ ಹೊಂದಿದ್ದು ದೇವರ ಕಾರ್ಯಕ್ಕೆ ಮುಂದಾಗಿರೋದು ಸಂತಸ ತಂದಿದೆ ಎಂದರು.
ಕಾಳಜಿಯನ್ನು ಇಟ್ಕೊಂಡು ತನ್ನ ಊರಿಗೇನಾದರೂ ನನ್ನ ಮುಖಾಂತರ ಜನ್ಮವನ್ನು ಕೊಟ್ಟಂತ ಆ ಮಣ್ಣಿನ ಋಣವನ್ನು ತೀರಿಸಬೇಕು ಅನ್ನುವ ನಿಜವಾದ ಕಾಳಜಿಯನ್ನು ಇಟ್ಕೊಂಡು ಇವತ್ತು ತನ್ನ ಊರಿಗಾಗಿ ಇಲ್ಲೊಂದು ಮಹದೇಶ್ವರರ ಮಹಾದ್ವಾರವನ್ನು ಕಟ್ಟುವ ಮುಖಾಂತರ ಸಾಕ್ಷಿ ಆಗಿದ್ದಾರೆ. ಇದು ಭಾರಿ ಮುಖ್ಯವಾದಂಥ ವಿಚಾರ ಅಂತ ನಾನಾದರೂ ಭಾವಿಸ್ತೇನೆ.
ಒಂದು ರೀತಿ ಮಹದೇಶ್ವರ ಭಕ್ತರು ಇವತ್ತು ಬಹುಶಃ ನಾವೆಲ್ಲ ಹಿಂದೆ ಬಂಡಾಯ ಸಾಹಿತಿಗಳು ಸಾಹಿತಿಗಳು ಅಂತ ಏನು ಕರಿತಾ ಇದ್ವೋ, ಕಾಲಜ್ಞಾನಿಗಳು ಅವತ್ತಿನ ಅವರ ಭಕ್ತರು. ಅದು ಮಂಟೇಸ್ವಾಮಿ ಇರ್ಬೋದು, ಕೈವಾರದ ತಾತಯ್ಯ ಇರ್ಬೋದು, ಹಾಗೆ ಅನೇಕರು ಅವರು ನೂರಾರು ವರ್ಷಗಳ ಸಾವಿರಾರು ವರ್ಷಗಳ ಹಿಂದೆ ಮಾತಾಡಿದಂಥ ಆ ಕಾಲಜ್ಞಾನಿಗಳ ಮಾತು ಇವತ್ತಿಗೂ ಸಹ ಸಾಬೀತಾಗಿದೆ.
ಕಾರ್ಯಕ್ರಮದಲ್ಲಿ ಕದಬಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಪ್ರಿಯಾ ಪ್ರಕಾಶ್ ಗೌಡ, ಬಿಜೆಪಿ ಮುಖಂಡ ಎಲ್ಎಸ್ ಚೇತನ್ ಗೌಡ, ಪಾಳ್ಯ ರಘು, ದೊರೆಸ್ವಾಮಿ, ಟಿಕೆ ರಾಮೇಗೌಡ, ಹೇಮಂತ್, ಸತೀಶ್ ಗೌಡ, ನಾಗಮಂಗಲ ತಾಲೂಕು ಬಿಜೆಪಿ ಅಧ್ಯಕ್ಷ ಸೋಮಶೇಖರ್, ರಾಜ್ಯದ ವಿವಿಧ ಮೂಲೆಗಳಿಂದ ಆಗಮಿಸಿದ ಕರ್ನಾಟಕ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು ಮತ್ತು ಪ್ರಕಾಶ್ ಗೌಡ ಅವರ ಸ್ನೇಹಿತರು, ಗ್ರಾಮಸ್ಥರು ಭಾಗವಹಿಸಿದರು.